ನಿಪ್ಪಾಣಿ ಕ್ಷೇತ್ರದಲ್ಲಿ ಅಭಿನಂದನ್ ಪಾಟೀಲ್ ಉದ್ಯೋಗಪತಿಗಳು, ಸಕ್ಕರೆ ಫ್ಯಾಕ್ಟ್ರಿ ಮಾಲೀಕರು, ಅವ್ರು ಆಗ್ಬೇಕು. ಯಾಕಂದ್ರೆ ಒಳ್ಳೆ ನಡತೆ ಇದೆ, ಜನರ ಜೊತೆ ಸಹಕಾರ ಇದೆ. ಉತ್ತಮ್ ಪಾಟೀಲ್ಗೆ ಏನು ಕೊಟ್ಟರು ಅದು ತಪ್ಪದು. ಶರದ್ ಪವಾರ್ ಇದನ್ನು ವಿಚಾರ ಮಾಡ್ಬೇಕಾಗಿತ್ತು. ಉತ್ತಮ್ ಪಾಟೀಲ್ಗೆ ಎಲ್ಲಿ ರಾಜಕಾರಣ ಬರ್ತೈತೆ? ಎಲ್ಲಿ ಒಳ್ಳೆಯವ್ರ ಮಾತು ಕೇಳ್ತಾರೆ? ಸುಭಾಷ್ ಜೋಶಿ ಅವ್ರ ಮಾತು ಎಲ್ಲಿ ಕೇಳ್ತಾರ ಅವರು? ಕೋಟಿವಾಲೆ, ಚಂದು ಅನ್ನ ಕೋಟಿವಾಲೆ ಮಾತು ಎಲ್ಲಿ ಕೇಳ್ತಾರ ಅವರು? ಕೇಳಂಗನೇ ಇಲ್ಲ. ZP ಸದಸ್ಯರು ಎಷ್ಟೋ ಜನ ಹೇಳ್ತಾರೆ, ಉತ್ತಮ್ ಪಾಟೀಲ್ ರಾಜಕಾರಣ ಬರೋದಿಲ್ಲ. ಮತ್ತು ಜೆ ಕಂಪನಿಯಿಂದ ಯಾವಾಗ ನೀವು ದೂರ ಇರ್ತೀರಿ ಅವಾಗ ರಾಜಕಾರಣ ಮಾಡ್ಲಿಕ್ಕೆ ಬರ್ತೈತೆ ಅದು, ಇಲ್ಲ ಬರೋಂಗನೇ ಇಲ್ಲ. ಹಿಂಗಾಗಿ ಉತ್ತಮ್ ಪಾಟೀಲ್ ಬದಲಾಗಿ ಅಭಿನಂದನ್ ಪಾಟೀಲ್ ಅವ್ರಿಗೇನ ಕೊಡ್ಬೇಕು ನೀವು ಅಂದಾಗ ಆಯ್ಕೆ ಸಾಧ್ಯ. ಈಗ DCC ಬ್ಯಾಂಕಿಗೆ ಆಗಲ್ಲ ಉತ್ತಮ್ ಪಾಟೀಲರು, ಯಾಕಂದ್ರೆ 3-3 ಲಕ್ಷ ರೂಪಾಯಿ ಉತ್ತಮ್ ಪಾಟೀಲ್ ನೀವು ಕೊಟ್ಟಿದ್ದೀರಿ ಎಲ್ಲ PKPS ಅವ್ರಿಗೆ. ನಿಮ್ಮ ಕಡೆ 15-20 ಇದಾವ. ನಂತರ ಪ್ರಕಾಶ್ ಹುಕ್ಕೇರಿ ಕಡೆ ಸ್ವಲ್ಪ ಇದಾವ. ನಂತರ ಅವರಿಗೂ ಕೂಡ ಅನಸಬ್ಜಲ್ಲಿ ಕೆಡಬೇಕಾಗಿದೆ. ನಂತರ ಕೌಟಿ ಮಠ ಅವರು 10-11 ಇದಾವ, ಅವರಿಗೂ ಕೆಡಬೇಕಾಗಿದೆ. ನಂತರ ರಮೇಶ್ ಕತ್ತಿ ಅವ್ರ ಕಡೆನೂ ಇದಾವ, ಅವರು 10-15, ಒಟ್ಟು 75 ಆಗಿದಾವ ಈಗ ಟೋಟಲಿ. ಹಂಗಾದ್ರೆ ಅನಂತ್ ಸಬ್ಜೋಲಿ ಅದಕ್ಕೆ ಒದ್ದಾಡಿ ಒದ್ದಾಡಿ ನಿನ್ನೆ ತಮ್ದೇನು ಬೆಳಗಾವ್ ಕತ್ತಿ ಏನು ಮೆರಿಟ್ ಹೋಟೆಲ್ ಹಿಂದ್ಗಡೆ ಏನು ತಮ್ಮ welcome hotel ಇತ್ತು, ಅಲ್ಲಿ ಕಾಂಗ್ರೆಸ್ ನಾಯಕರನ್ನ ಮೀಟಿಂಗ್ ಕರೆದ್ರು. ಇವ್ರು BJP, ಅವ್ರು ಕಾಂಗ್ರೆಸ್ ನಾಯಕರು, PKPS 30 ಮಂದಿ ಸದಸ್ಯರು, ಅಂದ್ರೆ ಡೆಲಿಗೇಷನ್ ಫಾರ್ಮ್ ಏನು ಚೇರ್ಮನ್ರು, ಅವ್ರು ಮೀಟಿಂಗ್ ಮಾಡಿದಾರೆ. ಅಲ್ಲಿ ಅವ್ರು 3 ಕೊಟ್ಟದ್ ಗೊತ್ತಾ, ಇವ್ರು 5 ಕೊಡೋರು. ಆದ್ರೆ ಅನಸಾಬ್ ಜೊಲ್ಲೆ ದುಡ್ಡು ತೆಗೆದುಕೊಂಡು ಅಭಿನಂದನ್ ಪಾಟೀಲ್ನ ತರೋದಂಗಿಲ್ಲ, ಉತ್ತಮ್ ಪಾಟೀಲ್ ಆರಿಸ್ತಾ ಇರ್ತಾರೆ. ಉತ್ತಮ್ ಪಾಟೀಲ್ ನಿಲ್ಬೇಕು. ಎಲ್ಲಿ ಜೆ ಸಹೋದರ ಮಾತು ಕೇಳಿದ್ರೆ ಮುಗೀತು. ಅವ್ರು ಈಗಾಗಲೇ ಜೊಲ್ಲೆ ಕಂಪನಿಗೆ ಮಾಡೋರು. ಮುಂದಿನ ಸಲನೂ ಕೂಡ NCPಯಿಂದ ತೆಗೆದುಕೊಂಡು ಬರ್ರಿ, ಆದ್ರೆ ಅಭಿನಂದನ್ ಪಾಟೀಲ್ಗೆ ಟಿಕೆಟ್ ತರಬೇಕು, ಉತ್ತಮ್ ಪಾಟೀಲ್ಗಲ್ಲ. ಯಾಕಂದ್ರೆ ಕೋಟಿವಾಲೆ ಅವ್ರನ್ನ ಯಾವ ರೀತಿ ನಡ್ಸ್ಕೊಂಡ್ರು, ಸುಭಾಷ್ ಜೋಶಿ ಅವ್ರನ್ನ ಯಾವ ರೀತಿ ನಡ್ಸ್ಕೊಂಡ್ರು ಹಲ್ಸಿದ್ನಾಥ್ ಸಕ್ಕರೆ ಫ್ಯಾಕ್ಟ್ರಿಯಲ್ಲಿ, ನಾನು ಡೈರೆಕ್ಟರ್ ಇದ್ದು ಇದ್ದ ಇಲ್ದಂಗೆ, ಮತ್ತು ಲೋನ್ ಎಲ್ಲ ಕ್ಯಾನ್ಸಲ್ ಮಾಡಿ ಲೋನ್ 1100 ಕೋಟಿ ಲೋನ್ ಕೊಟ್ಟರು. ಯಾಕಂದ್ರೆ ಲಾಭ. ಮತ್ತು ಇವರು ಯಾವ್ಯಾವ ಸಂಸ್ಥೆ ದೊಡ್ಡ ದೊಡ್ಡ ಇಟ್ಟಿರ್ತಾರಲ್ಲ, ಅಸಲು ಅಷ್ಟೇ ಕೊಡ್ತಾರೆ, ಬಡ್ಡಿ ಕೊಡಂಗಿಲ್ಲ. ಅದು ಲೂಟ್ ಕಂಪನಿ, ಅದು ಜೊಲ್ಲೆ ಅಂದ್ರೆ ಲೂಟ್ ಕಂಪನಿ. ಇದು ಯಾರಿಗೆ ಗೊತ್ತಾಗೋದು? ದುಡ್ಡೈತಿ ಅನ್ಸತ್ತಾರ. ಅದು ಈ ಸಲ ಅಲ್ಲಿ ಜನ ಜೊಲ್ಲೆ ಅವ್ರನ್ನ ಕೆಡವುತ್ತಾರ, ಇಲ್ಲಿ ಮುಖಭಂಗ ಆಗ್ತೈತೆ. ಬಾಲ್ಚಂದ್ ಜಾರಕಿಹೊಳಿ ಅದಕ್ಕೆ ಹೇಳಿದ್ರು, ಅವ್ರು 3 ಕೊಟ್ರೆ ಯಾರು ಕೊಡಪ್ಪ, ಸೋಲೋದು ಬೇಡ, ನಿನ್ ಮೇಲೆ ಭಾಳ ವಿಶ್ವಾಸ ಐತೆ ಅಂತೇಳಿ. ಮತ್ತು ರಮೇಶ್ ಜಾರಕಿಹೊಳಿ ದೂರ ಇರ್ಬೇಕು ಉತ್ತಮ್ ಪಾಟೀಲ್ರು, ದೂರ ಹಂಗಿಲ್ಲ. ಎಲ್ಲ ಅವ್ರು ಇವ್ರು ಹೇಳ್ದೇನೆ ಕೇಳೋದು. ರಾಜಕೀಯದಲ್ಲಿ 20 ವರ್ಷ 30 ವರ್ಷ ಅನುಭವ ಇದ್ದವ್ರ ಮಾತ ಅವ್ರು ಕೇಳಂಗಿಲ್ಲ. ಮತ್ತೆ ಹೆಂಗೆ ಆರಿಸಿ ಬರೋರು ನೀವು? ಸುಭಾಷ್ ಜೋಶಿ ಅವ್ರು ಎಷ್ಟು ಸಲ ಹೇಳಿದ್ರು.
ಚಂದನ ಕೊಟ್ಟಿವಲ್ಲ ಅಂದ್ರೆ ಏನು? 1995ರಲ್ಲಿ ಅವ್ರು ಯಾರು ಹೇಳ್ತಾರ, ಅವ್ರು MLA ಆಗ್ತಿದ್ರು. ಜೊಲ್ಲೆನೋ MLA ಮಾಡಿದ್ರು ಅವರು, ಜೊಲ್ಲೆ ಬೈನ. ಮತ್ತು ಈಗ ಅವ್ರನ್ನ ದೂರ ಇಟ್ರಲ್ಲ, ಸುಭಾಷ್ ಜೋಶಿ ಅಲ್ಲಿ ಚೇರ್ಮನ್ ಮಾಡಿದ್ರು, ಅವ್ರನ್ನೂ ದೂರ ಇಟ್ರು. ಒಟ್ಟೆ ಇವರಲ್ಲೇ ಗಣೇಶ್ ಹುಕ್ಕೇರಿ ಬೇಡ ಅಂದ. ಈ ಸಲ ನಾಮಿನೇಷನ್ ಸಹಿತ ತುಂಬಲಿಲ್ಲ. ಚಂದನ ಕೊಟ್ಟಿವಾಲಾಗ್ಲಿ ಅಥವಾ ನಮ್ಮ ಶಾಮರಾವ್ ಮಾನ್ವಿ ಅವ್ರು 1995 MLA ಇದ್ರು, ಅವ್ರ ಮೊಮ್ಮಗನ ಅವ್ರನ್ನೆಲ್ಲ ತುಳಿದ್ರು. ಒಟ್ಟೆ ತುಳ್ಕೋತ ಬಂದಾರ ಇವರು. ಏನ್ ಸಂಸ್ಥೆ ಅವ್ರು ಏನು ಅಸಲಿ ಬಡ್ಡಿ ಇಟ್ಟಿರ್ತಾರ, ಏ ತಗೊಂಡ್ ತಗೊಂಡ್ ಅಸಲಿ ಅಷ್ಟು ತಗೋ, ಬಡ್ಡಿ ಕೊಡಂಗಿಲ್ಲ. ಅಲ್ಲಿ ಇವ್ರು ಬೆಳೆದಾರ ಲೂಟಿ. ಇಂಥವ್ರು ಬಾಲ್ಚಂದ್ ಜಾರಕಿಹೊಳಿ ಯಾಕೆ ಬೆನ್ನತ್ತಾರ ಅಂದ್ರೆ ದುಡ್ಡು ಐತಿ, ಅವರು ಹಾಳಾಗ್ತಾರೆ, ಅವರು ಹಾಳಾಗ್ತಾರೆ. ಉತ್ತಮ್ ಪಾಟೀಲ್ ಹೆಂಗ ಇಲೆಕ್ಷನ್ ನಿಲ್ಸಿ ಮತ್ತು ಉತ್ತಮ್ ಪಾಟೀಲ್ ಕಡೆಯಿಂದ MP ಚುನಾವಣೆಯಲ್ಲಿ ದೊಡ್ಡ ಲಾಭವನ್ನು ಪಡ್ಕೊಂಡ್ರಲ್ಲ, ಶರದ್ ಪವಾರ್ ಹೇಳ್ಸಿ ಅಲ್ಲಿ ಪ್ರಿಯಾಂಕಾ ಜಾರಕಿಹೊಳಿ ಆರಿಸ್ತಾರಲಿಲ್ಲ. ಮತ್ತೆ ಈಗ ಮಾಡ್ಬೇಕಾಗಿತ್ತು ಅವ್ರು ಉತ್ತಮ್ ಪಾಟೀಲ್ ಮಾಡ್ಬೇಕು. ಯಾರು ಮಾಡ್ಲಿ ಅಂದ್ರೆ ಇವ್ರು ರಮೇಶರ ಮಾಡ್ಬೇಕಲ್ಲ. ಇವ್ರು ಒಂದು 10-15 ಓಟ್ ಅದು ಒಂದು ಪಿಕ್ಕಿ ಪೈಸೆ ಅಂತ ಹೇಳಿರಲ್ಲ, ಅಲ್ಲಿ 75 ಆಗ್ತೈತೆ, ಸೋಲ್ತಾರ. ಅದಕ್ಕೆ ದುಡ್ಡು ಹಂಚತಾರ, ಜೊಲ್ಲೆ ದುಡ್ಡು ದೊಡ್ಡ ಪ್ರಮಾಣದಲ್ಲಿ ಹಂಚತಾರ. ಉತ್ತಮ್ ಪಾಟೀಲ್ ದುಡ್ಡು ಹಂಚೋದು ಗೊತ್ತೈತೆ, ಆದ್ರೆ ರಾಜಕೀಯ ಗೊತ್ತಿಲ್ಲ. ರಾಜಕೀಯ ಅನುಭವ ಸಾಕಷ್ಟು ಜನ ಇದಾರ. ಚೈತನ್ಯ ಸ್ವಾಮಿ ಅಂತವ್ರು ಅದಾರ. ಅವ್ರ ಎಷ್ಟು ZP ಹಳೆ ಹಳೆ ZP ಹುಲಿ ಅದು, 51 52 ವರ್ಷ ಏನಾಗೈತೆ ಅಂತ ಅವರು ಕೂಡ ಒಂದು ಸ್ವಲ್ಪ ಅನುಭವ ಹೆಚ್ಚೈತೆ ಅಂತ. ಅವ್ರು ಏನಿದಾರೆ ಗೊತ್ತಿಲ್ಲ, ನಮಗನಕ ಗೊತ್ತಿಲ್ಲ. ಆದ್ರೆ ಅವರು ರಾಜಕೀಯ ಚಾಣಾಕ್ಷ ನಡೆ ಅವ್ರಿಗೆ ಗೊತ್ತಿದೆ. ಕಾಂಗ್ರೆಸ್ ಅವ್ರಿದ್ರು ಕೂಡ BJP ಬಂದರು, BJಪಿನ ಕಾಂಗ್ರೆಸ್ ಬಂದರು. ಈಗ ಉತ್ತಮ್ ಪಾಟೀಲ್ ಆಗ್ಬೇಕನ್ನೋರು MLA. ನಾವು ಅಂದೇವೆ ಅಭಿನಂದನ್ ಪಾಟೀಲ್ ಮೊದಲು MLA ಮಾಡ್ರಿ, ಇಲ್ಲಾಂದ್ರೆ ಆಗೋದಿಲ್ಲ, ಕೆಲಸನ ಆಗೋದಿಲ್ಲ. ಇಲ್ಲ ಅವ್ರ ಸಂಸ್ಥೆಗಳನ್ನ ನೋಡ್ಕೋಬೇಕು, ಸಂಸ್ಥೆಗಳನ್ನ ನೋಡ್ಕೋತ ನೋಡ್ಕೋತ ಶುಗರ್ ಫ್ಯಾಕ್ಟ್ರಿ ನೋಡ್ಬೇಕು, ಅರಿಯಂತ ಶುಗರ್ಸ ನೋಡ್ಲಿ. ಇಲ್ಲಿ ಉತ್ತಮ್ ಪಾಟೀಲ್ ರಾಜಕಾರಣ ಬರಂಗಿಲ್ಲ ಅಂದ್ರೆ ಯಾಕೆ ಅವರಿಗೆ ನೀವು ಸ್ಥಾನ ಕೊಡ್ತೀರಿ? ಉತ್ತಮ್ ಪಾಟೀಲ್ ಬೇಡ. ಯಾರೋ ಒಬ್ಬ ಸಣ್ಣ ಪತ್ರಕರ್ತರ ಯೂಟ್ಯೂಬ್ ಚಾನಲ್ ಏನೋ ನಮ್ಮ ಅವ್ರು ಹುಟ್ಟುಹಬ್ಬದ ಒಂದು ವರದಿ ಮಾಡಿದ್ರು, ಅದಕ್ಕೆ 500 ರೂಪಾಯಿ ಕೊಡಕ್ಕೆ ಬಂದಾರ. ಅವ ಬಂದಿದ್ದು ಬೆಳಗಾವದಿಂದ. ಅಂದ್ರ ಇಂಥ ಉತ್ತಮ್ ಪಾಟೀಲ್ಗೆ ಏನ್ ಮಾಡ್ಬೇಕು, ಯಾರಿಗೆ ಎಷ್ಟು ಕೊಡ್ಬೇಕು ಏನು ಗೊತ್ತನೇ ಇಲ್ಲ. ಈ 3-3 ಲಕ್ಷ ಹಾಕಿರ ಅವ್ರೆಲ್ಲ ಢಮಾರ್ ಅಂತವ, ಅದು ನಿಲ್ಬೇಕು. ಅವ್ರ ಮಾತು ಕೇಳಿ ಇವ್ರ ಮಾತು ಕೇಳಿ ಮುಂದಿನ ಸಲ ನೀನು MLA ಮಾಡ್ತೀವಿ ಅಂತ ಹೇಳ್ತಾರ ಅವ್ರು. ಜೆ ಕಂಪ್ನಿಯಿಂದ ದೂರ ಇರ್ಬೇಕು. ಜೋಶಿ ಅವ್ರ ಮಾತು ಕೇಳಬೇಕು. ಕೋಟೆವಾಲೆ ಚಂದುನ ಕೋಟೆವಾಲೆ ಅವ್ರ ಮಾತು ಕೇಳಬೇಕು. ಅವ್ರನ್ನ ಚೇರ್ಮನ್ ಯಾವ ರೀತಿ ನಡ್ಸ್ಕೊಂಡ್ರು. ಮತ್ತೆ ಈಗ ಡೈರೆಕ್ಟರ್ಗಳು ಇದಾರಲ್ಲ, ಎದಕ್ಕೂ ಇಲ್ಲ ಮಾತಾಡಂಗೇನೂ ಇಲ್ಲ, ಯಾಕಂದ್ರೆ ಇವ್ರು ಮಾತಾಡೋ ಕೊಡಂಗಿಲ್ಲ. ಅಲ್ಲಿ ಲೂಟಿಗಾಗೇನ ಹೋಗಿದಾರ ಅವರು. ಏನು ಹರ್ಷಿದ್ನ ಶುಗರ್ ಫ್ಯಾಕ್ಟ್ರಿ ಏನು ಉದ್ಧಾರಕ್ಕೆ ಹೋಗಿದಾರ ಇಲ್ಲ. ಮತ್ತೆ MLA ಅವರು 2 ಸಲ MLA ಸಾಕಲ್ಲ, ಹೋದ ಸಲ ಡಿವೈಡ್ ಆಯ್ತು ಕಾಕಾ ಪಾಟೀಲ್ ಮತ್ತೆ ಉತ್ತಮ್ ಪಾಟೀಲ್ ಡಿವೈಡ್ ಆದ್ರಿಂದ ಬಿದ್ದರು. ಅದ್ರ ಮುಂದಿನ ಸಲನೂ ಉತ್ತಮ್ ಪಾಟೀಲ್ ಹತ್ರ ಬೀಳ್ತಾರೆ. ಅಲ್ಲಿ ಅವ್ರ ಅಣ್ಣ ನಿಲ್ಬೇಕು, ಯಾರು ಅಭಿನಂದನ್ ಪಾಟೀಲ್ ಅವ್ರು ನಿಲ್ಬೇಕು. ಅಂತ ರಾಜು ಪಾಟೀಲ್ ಅಕ್ಕೋಳಿ ಅವ್ರು ಅದಾರ, ಹಳೆ ರಾಜಕೀಯ ಹುಲಿ, ಅವ್ರ ಮಾತು ಕೇಳ್ಬೇಕಲ್ಲ, ಅವರು ಮಾತು ಕೇಳಂಗಿಲ್ಲ. ನೀವು ಯಾರ ಮಾತು ಕೇಳೋರು? ಜೆ ಕಂಪ್ನಿ ಮಾತು ಕೇಳೋರು. ಜೆ ಕಂಪ್ನಿ ಬ್ಯಾನ್ ಹಚ್ತವ್ರು ಯಾರು ಉದ್ಧಾರ ಆಗಿದಾರೆ ನೋಡಿದ್ರಿ? ಕೇಳಿ ನೋಡೋಣ, ಯಾರು ಒಬ್ಬ ಉದ್ಧಾರದ್ದು ಹೇಳಿ ನೋಡೋಣ, MLA ಅದು ಹೇಳಿ ನೋಡೋಣ. ವಿಶ್ವನಾಥ್ ವೈದ್ಯ ಹೇಳ್ತಾರ, ನಮ್ಮ ಟಿಕೆಟ್ ತಂದ್ರು ನಾ ಆರಿಸಿ ಬಂದೆ ಅಂತ. ಎಲ್ಲಿ ನಿಮ್ಮ ತಾಕತ್ ಮೇಲೆ ನೀವು ಆರಿಸಿ ಬಂದಿರಿ? ಕಿತ್ತೂರಲ್ಲಿ ಹೆಂಗ ಬಾಬಾ ಸಾಹೇಬ ಅವ್ರ ತಾಕತ್ ಮೇಲೆ, ಈಗ ನಿಮ್ಮ ತಾಕತ್ ಮೇಲೆ ನೀವು ಆರಿಸಿ ಬರ್ಬೇಕ. ಅದು ನೀವಲ್ಲ, ನಿಮ್ಮ ಅಣ್ಣಗನ ಬಿಟ್ಟು ಕೊಡ್ಬೇಕು. ಅಂದಾಗ ಮಾತ್ರ ಆಗ್ತೈತಿ, ಇಲ್ಲಾಂದ್ರೆ ಆಗೋದಿಲ್ಲ. ಶಶಿಕಾಂತ್ ಜೊಲ್ಲೆ ಅವ್ರನ್ನ ಆರಿಸಿ ಯಾರ ತರ ಇದ ಕಂಪ್ನಿ ತರ್ತೀವಿ. ಈಗೆಲ್ಲ ನಿಮ್ಮ ಕಡೆನೇ ಇದಾರಲ್ಲ, ಚಂದುವನ ಕೊಟ್ಟಿವಾಲೆ ಇದಾರ, ನಂತರ ರಾಜು ಪಾಟೀಲ್ ಅಕ್ಕೋಳೆ ಅವ್ರು ಇದಾರ, ಸುಭಾಷ್ ಜೋಶಿ ಇದಾರ. ಇಂಥ ನಾಯಕರ ಸಲಹೆ ಸೂಚನೆಗಳನ್ನು ಪಡಿಬೇಕು, ಇಲ್ಲಾಂದ್ರೆ ಕೆಲಸ ಆಗೋದಿಲ್ಲ. ಮತ್ತು ನೀವು ಸಲಹೆ ಯಾಕೆ ಸ್ವೀಕಾರ ಮಾಡೋದಿಲ್ಲ? ಒಳ್ಳೆ ಒಳ್ಳೆ ಸಲಹೆ ಕೊಟ್ಟಿರ್ತಾರೆ, ಸ್ವೀಕಾರ ಮಾಡೋ ಬುದ್ಧಿ ಇದ್ದಾರ ಏ ತುಮಾಲ ಕಾಯ್ ಮಾಹಿತಿ ಅಂತ ಹೇಳೋದು. ಎಲ್ಲಿ ಗಾಡ್ಯಾಗ ಕೂತ್ರೆ ಯಾರೇ ಸಲಹೆ ಸೂಚನೆಗಳು, ಏ ತುಮಾಲ ಕಾಯ್ ಮಾಹಿತಿ ಗಬ್ಬಸ್ ಅನ್ನೋದು. ಎಷ್ಟೋ ಸಲ ಹೇಳಿದಾರ ರಮೇಶ ಜಾರಕಿಹೊಳಿ ನಿಮ್ಮದು ಲೂಟ್ ಮಾಡ್ಲಿಕ್ಕೆ ಬಂದಾರ ಸಂಸ್ಥಾ. ಏ ಇಲ್ಲ ನೈ ನೈ ತುಮಾಲ ಕಾಯ್ ಮಾಹಿತಿ ಆಮಚ ಆತ್ತ ಏನು ಗೊತ್ತೈತಿ ನಿಮ್ಗೆ ಉತ್ತಮ್ ಪಾಟೀಲ್ರೇ? ಅವಾಗನ ಗೊತ್ತಿದ್ರೆ ಅಲ್ಲಿ ಕಾಕಾ ಪಾಟೀಲ್ರಿಗೆ ಹಿಂದೆ ಸರಿಸ್ತಿದ್ರಿ, ಅಥವಾ ಕಾಕಾ ಪಾಟೀಲ್ರಿಗೆ ನೀವು MLA ಆಗ್ರಿ, ನಾ ಮುಂದಿನ ಸಲ ಆಗ್ತಂತ ಹೇಳ್ತಿದ್ರಿ. ಅಲ್ಲಿ ನಿಮ್ಗೆ ಗೊತ್ತಿತ್ತಲ್ಲ ಡಿವೈಡ್ ಓಟ್ ಆಗ್ತಾವ ಮತ್ತು BJP ಬರ್ತೈತೆ ಅಂತೆ. ನೀವಿಬ್ರು ಕೂಡಿಯಾಗಿದ್ರ 25,000 30,000 ಲೀಡ್ ಬರ್ತೀರಿ ಲಿಪ್ಪಾಡಿಂದ. ಅದಕ್ಕೆ ಮುಂದಿನ ಸಲ ಉತ್ತಮ್ ಪಾಟೀಲ್ ಅಣ್ಣ ಅನುಭವ್ ಪಾಟೀಲ್ ಅವರು, ಅಭಿನಂದನ್ ಪಾಟೀಲ್ ಅವರು ಆರಿಸಿ ಬರ್ಬೇಕಂತೇಳಿ ಅಲ್ಲಿ ರಾಜಕೀಯ ಅನುಭವ ಮತ್ತು ನಮ್ಮ ವರದಿಗಾರ ತಂದಂಥ ಸೂತ್ರ ಇದು. ಮತ್ತು ಈ DCC ಬ್ಯಾಂಕ್ದಲ್ಲಿ ಉತ್ತಮ್ ಪಾಟೀಲ್ ಗೆಲ್ತಾರ. ಗೆಲ್ಬೇಕಾದ್ರೆ ಏನು ಮಾಡ್ಬೇಕು? ನಿಮ್ಮ ಕಾಂಗ್ರೆಸ್ದವರು ಅವ್ರನ್ನ ಅಲ್ಲಿ ಯಾರು ಕಳಿಸಿರು welcome ಹೋಟೆಲ್ಕ? ನಿನ್ನೆ ಸಭೆ ಆಗೈತೆ ಅಲ್ಲ, ಅಲ್ಲಿ ಎಷ್ಟು ಕೊಟ್ಟಿದಾರ ಗೊತ್ತಿಲ್ಲ. ಅದು ದೊಡ್ಡ ಪ್ರಮಾಣದಲ್ಲಿ ದುಡ್ಡು ಹತ್ತದ. ಈಗ ಅನಸಬ್ ಜೊಲ್ಲೆಗೂ ಬುಡಕ್ ಬೆಂಕಿ ಎತ್ತೈತದ. ಎಲ್ಲಿ ಜಾರಕಿಹೊಳಿ ಕೈ ಕೊಟ್ರಂದ್ರೆ, ಎಲ್ಲಿ ಆ ಕ್ಷೇತ್ರದ PKPS ಅವ್ರು ಕೈ ಕೊಟ್ರಂದ್ರೆ ಇನ್ನು ಇಲ್ಲೇ ವಸ್ತು ಇಡ್ತಾರಂತ ಕಾಣ್ತೈತಿ. ಎಲೆಕ್ಷನ್ ಮುಗಿತಕ ಏನು ಹೇಳಕ್ ಬರಂಗಿಲ್ಲ. ಯಾರ welcome hotel ದೊಡ್ಡದೈತಿ, 100 ಕೋಟಿ ಮಗನ ಹೆಸ್ರ ಮೇಲೆ ಬರೀ ದುಡ್ಡು ಮಾಡೋದು. ದೊಡ್ಡ ದೊಡ್ಡ ಸಂಸ್ಥೆದವ್ರು ದುಡ್ಡು ಇಟ್ಟಿರ್ತಾರ. ಆಮೇಲೆ ಪಾಜಿ ಅಂದ್ಕೊಳ್ಳಿ ತೊಗೊಂಡ್ ಹೋಗ್ರಿ, ನಿಮ್ಗೆ ಬಡ್ಡಿ ಕೊಡಂಗಿಲ್ಲ ಅಂತ ದಾದಾಗಿರಿ ಮತ್ತೆ ಅಸಲಷ್ಟೇ ಹಿಂಗೆ ಕೂಡಿ ಬೆಳೆದಾರ. ಒಟ್ಟಾರೆ ಅಲ್ಲಿ ಅನಸಬ್ ಜೊಲ್ಲೆನ DCC ಬ್ಯಾಂಕ್ದಲ್ಲಿ ಸೋಲಿಸ್ಬೇಕಾಗಿತ್ತೆ. ಇವರೆಲ್ಲರೂ ಕೂಡಿ ಏನು ಹೇಳಿತ್ಲ, ಇವರೆಲ್ಲರೂ ಕೂಡಿ ಒಗ್ಗಟ್ಟಾಗಿ ಒಂದು ಮೀಟಿಂಗ್ ಮಾಡ್ರಿ. ಮೀಟಿಂಗ್ ಮಾಡಿ ಏನು 3 ಕೋಟಿ ಅದಾರ ಉತ್ತಮ್ ಪಾಟೀಲ್, ನೀವು ಸ್ವಲ್ಪ ಸಹಾಯ ಮಾಡ್ರಲ್ಲ. ಅಥವಾ PKPS ಏನು ಚೇರ್ಮನ್ ಅದಾರ ಕೌಟಿ ಮಠ, ನೀವು ಸ್ವಲ್ಪ ಸಹಾಯ ಮಾಡ್ಬೇಕು ಹಿಡಿದಿಟ್ಕೋಬೇಕಾದ್ರೆ. ಪ್ರಕಾಶ್ ಹುಕ್ಕೇರಿ ನಿಮ್ಮ ಕಡೆನೂ ಇದಾವ, ಗಣೇಶ್ ಹುಕ್ಕೇರಿ ನಿಮ್ಮ ಕಡೆನೂ ಇದಾವ. ಇಲ್ಲಿ ಎಷ್ಟು ಓಟ್ ಅದಾವು ಅನ್ನೋದು ಬಹಳ ಮಹತ್ವದ್ದು.
ಆದರೆ 75 ಓಟ್ ಮಾತ್ರ ಈಗ ಕಲೆಕ್ಷನ್ ಆಗಿದೆ. ಬೆಂಕಿ ಅದಕ್ಕೆ ಬಿದ್ದಿದೆ. ಅಣ್ಣಾಸಾಬ್ ಜೊಲ್ಲೆ ಸೋಲಂತ ಸಾಧ್ಯತೆ ಭಾಳ ಹೆಚ್ಚಿದೆ. ನೋಡೋಣ, ಇನ್ನೊಂದು 2-3 ದಿವಸದಲ್ಲಿ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಅಂತಂದ್ರೆ ಅಣ್ಣಾಸಾಬ್ ಜೊಲ್ಲೆ ಎಲ್ಲೆಲ್ಲಿ ಯಾರ್ಯಾರು ಹಂಚಿರು, ಎಷ್ಟೆಷ್ಟು ಹಂಚಿರು ಹೇಳ್ತೇವೆ. ಮತ್ತು ರಾಜಕೀಯ ಅನುಭವ ಇಲ್ಲದಂಥ ಈ ಉತ್ತಮ್ ಪಾಟೀಲ್ರು ರಾಜಕೀಯ ಸಲಹೆಗಳನ್ನು ಕೇಳಬೇಕು, ಇವ್ರದ ಮೀಟಿಂಗ್ ಮಾಡಬೇಕು. ಇನ್ನು ಹಳೆ ಮಂದಿನ ಮಾತು ಕೇಳ್ಕೊತಂದ್ರೆ ನೀವು ಉದ್ಧಾರ ಆಗಿಲ್ಲ, ರೊಕ್ಕನ ಕಳ್ಕೊತೀರಿ. ಹಿಂಗೆ ಹೆಂಗೆ ಹಿಂದೆ MLA election ಹೆಂಗೆ ಕಳ್ಕೊಂಡ್ರಲ್ಲ ಹಂಗೆ ಇನ್ನೂ ಕಳ್ಕೊತೀರಿ. ಶರದ್ ಪವಾರ್ ಏನೋ ಹೇಳಿ ಅವ್ರಿಗೆ ತಿಳಿಸಿ ಹೇಳ್ಬೇಕು. ಶರದ್ ಪವಾರ್ ಕಡೆಯಿಂದ ಹೇಳ್ತಾರೆ ನಿಮಗೆ, ಹಿಂಗ್ರಿ ಹಿಂಗ್ರಿ ಅಂತ, ಹಿಂಗೆ ತಕ್ಕೋರಿ ಅವ್ರನ್ನ MLA ಮಾಡೋಣ ಅಂತ. ಅವ್ರು ಹಿಂಗೆ ತಕೋ ಅಂತ ಹೇಳ್ತಾರೆ, ನೀವು ಹಿಂಗೆ ತಕ್ಕೋಬೇಡ್ರಿ. ते राजकीय क्षेत्राचं अलग आहे, इथं अण्णा वेगळं वेगळं राजकारण आहे. जरा जरा मी थांबतो आणि माझं ताकद मी दाखवतो ಅಂತೇಳಿ ಹೇಳಿ ಅವ್ರು ಸಮಾಧಾನ ಮಾಡ್ಬೇಕು. ಅಂದಾಗ ಮಾತ್ರ ಈ ಕೆಲಸ ಆಗೋದು. ಒಟ್ಟಾರೆ ಅಣ್ಣಾ ಸಾಹೇಬ್ ಜೊಲ್ಲೆ ನಿನ್ನೇನು welcome ಹೋಟೆಲ್ನಲ್ಲಿ ಏನು 30 PKPS chairman ಏನು ಹಿಡಿದು ಇಟ್ಕೊಂಡಿದಾರೆ, ಎಷ್ಟು ಕೊಟ್ಟಿದಾರೆ ಗೊತ್ತಿಲ್ಲ. ಒಟ್ಟು ಗದ್ದಲ ಅನ್ಕ ನಡೆದಿದೆ. ನಿಪ್ಪಾಣಿ ಕ್ಷೇತ್ರ ಭಾಳ ತುರ್ಸಿನ ಸ್ಪರ್ಧೆ ಆಗುವಂಥ ಸಾಧ್ಯತೆ ಭಾಳ ಹೆಚ್ಚಿದೆ. ತುರ್ಸಿನ ಸ್ಪರ್ಧೆ ಅಂದ್ರೆ ಎಲ್ಲ ಕಡೆನೂ ಆಗೋದು, ಈಗ ಹುಕ್ಕೇರಿನ ಆಗೋದು, ಅಲ್ಲಿ ಆಗೋದು. ಇನ್ನು ಹತ್ತನೇಲಿ ಏನು ಆಗಂಗಿಲ್ಲ, ಕುಮಟೋಳಿ ನಿಲ್ಸಿದ್ರು ಏನು ಆಗಂಗಿಲ್ಲ, ಅಲ್ಲಿ ಶ್ರೀನಿವಾಸ ಪಾಟೀಲ್ನ ಕಾಗವಾಡಕ್ಕೆ ನಿಲ್ಸಿದ್ರು ಏನು ಆಗೋದಿಲ್ಲ. ಅಂದ್ರೆ ಬೆಳಗಾವಿ ತಾಲೂಕದಲ್ಲಿ ಅನ್ಕ ಯಾರು ನಿಲ್ಸಾರ ಹೇಳಂಗಿಲ್ಲ. ಆದ್ರೆ ರಾಜೇಂದ್ರ ಅಂಕಲ್ಗೆ ಬಿಟ್ಟು ಕೊಡ್ಬೇಕು ಅಂದಾಗ ನಮ್ಗೆ ಭಾಳ ಕರೆಕ್ಟ್ ಆಗೋದು ಅದು. ಇಲ್ಲಾಂದ್ರೆ ಸತೀಶ್ ಜಾರಕಿಹೊಳಿ ಇಲ್ಲಿ ತಪ್ಪ ನಡೆಯನ್ನ ಅನುಸರಿಸಿದಂತ ಆಗ್ತದೆ. ಅದನ್ನ ಗೋಕಾಕದಿಂದ ಅವು ಹಿಂದಿನ ಅವ್ರ ಇರಲಿ, ಸರ್ವೋತ್ತಮ್ ಜಾರಕಿಹೊಳಿ ತರ್ಬೇಕಂತ ವಿಚಾರ ಐತೆ. ಹೆಸರು ಕೆಡ್ಸ್ಕೊತೀರಿ ನೀವು. ಜೆ ಕಂಪ್ನಿ ಹಿಂದೆ ಅಷ್ಟೇ ಇರ್ಬೇಕು, ಮುಂದೆ ಬರಬಾರ್ದು. ಯಾಕಂದ್ರೆ ನೀವು ನಿಮ್ಮ ಕೈಯಲ್ಲಿ ಏನೇ ತೆಗೆದುಕೊಂಡ್ರೆ ಅಂದ್ರೆ ಹಾಳು ಮಾಡ್ತೇನೆ ಲೆಕ್ಕ ಐತೆ, ಆ ಲೆಕ್ಕ ತಪ್ತೈತೆ. ಇಲ್ಲಿ ಉತ್ತಮ್ ಪಾಟೀಲ್ ಇಂಡೈರೆಕ್ಟ್ ಯಾರು ಸಹಾಯ ಮಾಡೋರು ಮಾಡ್ರಿ. ರಮೇಶ್ ಜಾರಕಿಹೊಳಿ ನೀವು ಸಹಾಯ ಮಾಡಲ್ಲ ಈ ಸಲ, ಹೋದ ಸಲ ನಿಮ್ಗೆ ಏನು ಉಳಿಸಿದಾರ, ಬ್ಯಾಂಕ್ದಿಂದ ಸಾಲ ಕೊಟ್ಟು ಅರಿ ಅಂತ ಸೊಸೈಟಿ ಸಾಲ ಕೊಟ್ಟು ನಿಮ್ಗೆ ಉಳಿಸಿದಾರ. ಈಗ ಅವ್ರು ಉಳಿಸಲ್ಲ ನೋಡೋಣ. ಇಲ್ಲಿ ಶಶಿಕಲಾ ಜೊಲ್ಲೆನ ಇದನ್ನು ಶೇಡ ತೀರ್ಸ್ಕೊಂಡು ಆಗತೈತಿ. ನಂತರ ಸೈಲೆಂಟ್ ಆಗಿರ್ಬೇಕು, ನೀವು ವೈಲೆಂಟ್ ಆಗ್ಬೇಕು. ಇಲ್ಲಿ ಉತ್ತಮ್ ಪಾಟೀಲ್ ಆರಿಸಿ ತರ್ಲಿಕ್ಕೆ ಅವಾಗ ನಿಮ್ಮನ್ನು ನಂಬ್ತಾರ. ಅದಕ್ಕೆ ರಮೇಶ್ ಜಾರಕಿಹೊಳಿ ಕೂಡ ಇಲ್ಲಿ ಎಂಟ್ರಿ ಆಗಿ ಉತ್ತಮ್ ಪಾಟೀಲ್ ಆರಿಸಿ ಬರುವಂಥ ಪ್ರಯತ್ನವನ್ನು ಮಾಡಬೇಕು. ಒಂದು ಮುಂದಿನ ಸಲ ಉತ್ತಮ್ ಪಾಟೀಲ್ ನಿಲ್ಲಬಾರ್ದು, ಅವರನ್ನ ಅಭಿನಂದನ್ ಪಾಟೀಲ್ MLA ಆಗಬೇಕು. ನಮಸ್ಕಾರ.